ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಕಲಿಕಾ ಹಬ್ಬ FLN ರಸಪ್ರಶ್ನೆ ಕಾರ್ಯಕ್ರಮ, ವಿಷಯ ಕನ್ನಡ. FLN Kalika Habba ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಬರುವಂಥ ಕನ್ನಡ ವಿಷಯ ಕನ್ನಡದ ಬಗ್ಗೆ ನೋಡೋಣ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮಹಾಪ್ರಾಣಕ್ಕೆ ಒಂದು ಅಕ್ಷರ ಹೇಳಿ. ಕ ಗ ಚ. ಕಣ್ಣಿಗೆ ಕಾಣೋದಿಲ್ಲ, ಕೈಗೆ ಸಿಗೋದಿಲ್ಲ, ಒಗಟು ಬಿಡಿಸಿ. ಗಾಳಿ. ಮಗು ಇದರ ಬಹುವಚನ ರೂಪ ಹೇಳಿ. ಮಕ್ಕಳು. ನಾಮಪದಗಳಲ್ಲಿ ಎಷ್ಟು ವಿಧ? 3. ಅತ್ತಿ ಇದರ ಅನ್ಯಲಿಂಗ ರೂಪ ಹೇಳಿ. ಮಾವ. ಅತ್ತೆ ಇದರ ಅನ್ಯಲಿಂಗ ರೂಪ ಹೇಳಿ. ಮಾವ. ದಂಡ ಇದರ ಸಮಾನಾರ್ಥಕ ಪದ ಹೇಳಿ. ಶಿಕ್ಷೆ. ಊಟ ಸ್ವಂತ ವಾಕ್ಯದಲ್ಲಿ ಹೇಳು. ನಾನು ಊಟ ಮಾಡುತ್ತಿದ್ದೇನೆ. ಸೀತೆ ದೇವರನ್ನು ಪೂಜಿಸಿದಳು ವಾಕ್ಯದಲ್ಲಿ ಕ್ರಿಯಾಪದ ಹೇಳು. ಪೂಜಿಸಿದಳು. ಒಟ್ಟು ಕಾಲುಗಳು ಎಷ್ಟು? 3. ಸೇನೆಯನ್ನು ಮುನ್ನಡೆಸುವವನು ಸೇನಾಪತಿ. ಶಿಕ್ಷಣವನ್ನು ಕಲಿಸುವ ಶಿಕ್ಷಕ. ಆಡಿದಳು ಇದರ ವರ್ತಮಾನ ರೂಪ ತಿಳಿಸು. ಆಡುತ್ತಿದ್ದಾಳೆ. ಗುಂಪಿಗೆ ಸೇರಿದ ಪದ ಹೇಳು. ಕೆರೆ, ಕಟ್ಟೆ, ಸಮುದ್ರ, ಸೂರ್ಯ, ಕಟ್ಟೆ. ಕಂಬಿಗಳ ಮೇಲೆ ಯಾವ ವಾಹನ ಚಲಿಸುತ್ತದೆ? ರೈಲು. ಮೀನನ್ನು ಹಿಡಿಯಲು ಏನನ್ನು ಬಳಸುತ್ತಾರೆ? ಬಲೆ. ಹಾಸಿಗೆ ಇದ್ದಷ್ಟು ಕಾಲು ಚಾಚು ಗಾದೆಯನ್ನು ಪೂರ್ಣಗೊಳಿಸು. ಕಾಮನಬಿಲ್ಲಲ್ಲಿ ಎಷ್ಟು ಬಣ್ಣಗಳಿವೆ? 7. ಉ ಉ ಇದರಲ್ಲಿ ದೀರ್ಘ ಸ್ವರ ಯಾವುದು? ಊ. ಅನುನಾಸಿಕಗಳು ಯಾವುವು? ಯ ಯ ನ ನ ಮ. ಸ್ವರಗಳೆಷ್ಟು? 13. ಮನೆ ಇದರ ಬಹುವಚನ ಹೇಳು. ಮನೆಗಳು. ಮುದುಕಿ ಅನ್ಯಲಿಂಗ ಹೇಳು. ಮುದುಕ. ಜಾಗರಣ ಅಕ್ಷರ ಜೋಡಿಸಿ ಸರಿಯಾದ ಪದ ಹೇಳು. ಗಣರಾಜ್ಯ. ಜಾಗರಾಣ ಗಣರಾಜ್ಯ. ಜ ಗರಾಣ ಗಣರಾಜ್ಯ. ಸಮುದ್ರ ಪದದ ಸಮಾನಾರ್ಥಕ ಪದ ಹೇಳು. ಕಡಲು, ಸಾಗರ. ಗುರುಗಳಿಗೆ ಪತ್ರ ಬರೆಯುವಾಗ ಬರೆಯುವ ಸಂಬೋಧನೆ ಹೇಳು. ಪೂಜ್ಯ. ವಿಜಾತಿ ಸಂಯುಕ್ತಾಕ್ಷರ ಗುರುತಿಸು. ಅಣ್ಣ, ಅಪ್ಪ, ಅಕ್ಕ, ಸ್ತ್ರೀ. ಗುಂಪಿಗೆ ಸೇರಿದ ಪದ ತೆಗೆಯಿರಿ. ಹಸು, ಎಮ್ಮೆ, ಕುರಿ, ಅದರಲ್ಲಿ ಜಿಂಕೆ. ನೀನು ಎಲ್ಲಿಗೆ ಹೋಗುತ್ತಿರುವೆ? ಇಲ್ಲಿ ಬಳಸುವ ಚಿಹ್ನೆ ಹೇಳು. ಪ್ರಶ್ನಾರ್ಥಕ. ಆನೆಗಳು ಸಭೆಯಲ್ಲಿ ಭಾಗವಹಿಸಿದ್ದವು. ಈ ವಾಕ್ಯದಲ್ಲಿನ ಬಹುವಚನ ರೂಪ ಹೇಳು. ಆನೆಗಳು. ಲವ ಕುಶ ರಾಮ ಸಹಸಂಬಂಧದ ಪದ ಹೇಳು. ಲಕ್ಷ್ಮಣ. ವರ್ಣಮಾಲೆಯಲ್ಲಿರುವ ಅಕ್ಷರಗಳನ್ನು ಎಷ್ಟು ಭಾಗಗಳಾಗಿ ವಿಂಗಡಿಸಲಾಗಿದೆ? 2. ಒಟ್ಟು ವ್ಯಂಜನಗಳು ಎಷ್ಟು? 34. ಇನ್ನು FLN ಕಲಿಕಾ ಹಬ್ಬದಲ್ಲಿ ರಸಪ್ರಶ್ನೆ ಕಾರ್ಯಕ್ರಮ ವಿಷಯ ಗಣಿತ ಒಳಗೆ ನೋಡೋಣ.
3 ಅಂಕಿಯ ಅತಿ ದೊಡ್ಡ ಸಂಖ್ಯೆ ಯಾವುದು? 999. 4 ಅಂಕಿಯ ಅತಿ ಚಿಕ್ಕ ಸಂಖ್ಯೆ ಯಾವುದು? 1000. 3756 ಇದರ ಮೂರರ ಮುಖಬೆಲೆ ಎಷ್ಟು? 3. 4134 ಇದರಲ್ಲಿ ಒಂದರ ಸ್ಥಾನ ಬೆಲೆ ಎಷ್ಟು? 100. 5 ರೂಪಾಯಿಗೆ ಎಷ್ಟು ಪೈಸೆಗಳು? 500 ಪೈಸೆಗಳು. 500 ರೂಪಾಯಿಗಳು 50 ರೂಪಾಯಿಗಳು ಎಷ್ಟು ನೋಟುಗಳು? 10 ನೋಟುಗಳು. ಒಂದು ಪೆನ್ನಿಗೆ 6 ರೂಪಾಯಿಗಳಾದರೆ 12 ಪೆನ್ನುಗಳ ಬೆಲೆ ಎಷ್ಟು? 72 ರೂಪಾಯಿ. ಒಂದು ವರ್ಷಕ್ಕೆ ಎಷ್ಟು ದಿನಗಳು? 365 ಅಥವಾ 366 ದಿನಗಳು. ಅಧಿಕ ವರ್ಷ ಎಷ್ಟು ವರ್ಷಗಳಿಗೊಮ್ಮೆ ಬರುತ್ತದೆ? 4 ವರ್ಷಗಳಿಗೊಮ್ಮೆ. ಒಂದು ವರ್ಷಕ್ಕೆ ಎಷ್ಟು ವಾರಗಳು? 52 ವಾರಗಳು. ಗಡಿಯಾರದಲ್ಲಿ ಚಿಕ್ಕ ಮುಳ್ಳು ಏನನ್ನು ಸೂಚಿಸುತ್ತದೆ? ಗಂಟೆಯನ್ನು ಸೂಚಿಸುತ್ತದೆ. ಒಂದು ನಿಮಿಷಕ್ಕೆ ಎಷ್ಟು ಸೆಕೆಂಡ್ಗಳು? 60 ಸೆಕೆಂಡ್ಗಳು. ಗಡಿಯಾರದಲ್ಲಿ 3 ಗಂಟೆ ಆದಾಗ ಯಾವ ಕೋನವಾಗಿರುತ್ತದೆ? ಲಂಬಕೋನ. ಸಂಕಲನದಲ್ಲಿ ಬರುವ ಉತ್ತರವನ್ನು ಏನೆಂದು ಕರೆಯುತ್ತಾರೆ? ಮೊತ್ತ. ವ್ಯವಕಲನದಲ್ಲಿ ಬರುವ ಉತ್ತರಕ್ಕೆ ಏನೆಂದು ಕರೆಯುತ್ತಾರೆ? ವ್ಯತ್ಯಾಸ. ಭಾಗಾಕಾರ ಲೆಕ್ಕದಲ್ಲಿ ಬರುವ ಉತ್ತರವನ್ನು ಏನೆಂದು ಕರೆಯುತ್ತಾರೆ? ಭಾಗಲಬ್ಧ. 1 4 7 10 ಮುಂದಿನ ಸಂಖ್ಯೆ ಯಾವುದು? 13. 3 6 10 15 ಮುಂದಿನ ತ್ರಿಭುಜ ಸಂಖ್ಯೆ ಯಾವುದು? 21. ಇನ್ನು 4ನೇ 2 ಈ ಭಿನ್ನರಾಶಿಗೆ ಒಂದು ಸಮಾನ ಭಿನ್ನರಾಶಿ ಹೇಳಿ. 8ನೇ 4. ಕೋನವನ್ನು ಅಳೆಯುವ ಸಾಧನ ಯಾವುದು? ಕೋನ ಮಾಪಕ. ವಿಶಾಲ ಕೋನ ಎಂದರೇನು? 91ರಿಂದ 179 ಡಿಗ್ರಿವರೆಗಿನ ಕೋನ. ಒಂದು ವೃತ್ತಕ್ಕೆ ಎಷ್ಟು ತ್ರಿಜ್ಯಗಳನ್ನು ಎಳೆಯಬಹುದು? ಅಸಂಖ್ಯಾತ. ಆಯತದ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ ಯಾವುದು? ಉದ್ದ ಇಂಟು ಅಗಲ. 1 ಮೀಟರ್ ಎಷ್ಟು ಸೆಂಟಿಮೀಟರ್ಗೆ ಸಮ? 100 ಸೆಂಟಿಮೀಟರ್ಗಳಿಗೆ ಸಮ. 2 ಲೀಟರ್ ನೀರಿನ ಬಾಟಲನ್ನು ತುಂಬಲು 200 ಮಿಲಿಮೀಟರ್ ಮಾಪನದಿಂದ ಎಷ್ಟು ಬಾರಿ ಹಾಕಬೇಕು? 10 ಬಾರಿ. 24 ಚೆಂಡುಗಳನ್ನು 4 ಗುಂಪುಗಳನ್ನಾಗಿ ವಿಭಜಿಸಲಾಗಿದೆ. ಎಷ್ಟು ಗುಂಪುಗಳಾಗುತ್ತವೆ? 6 ಗುಂಪು. 684ನ್ನು 10ರ ಸ್ಥಾನದ ಸಮೀಪಕ್ಕೆ ಅಂದಾಜು ಮಾಡಿದಾಗ ಬರುವ ಉತ್ತರ ಎಷ್ಟು? 600. 20ರಿಂದ 29ರವರೆಗಿನ ಸಂಖ್ಯೆಗಳಲ್ಲಿ ಮಧ್ಯದ ಸಂಖ್ಯೆ ಯಾವುದು? 25. 0.35 ಇದನ್ನು ಓದುವ ಕ್ರಮ ಹೇಳಿ. 0.35. 9:30 AM ಮಧ್ಯಾಹ್ನ 12ರವರೆಗೆ ಸಮಯದ ಅವಧಿ ಎಷ್ಟು? 2 ಗಂಟೆ 30 ನಿಮಿಷ. 1 ಕೋಟಿಗೆ ಎಷ್ಟು ಸೊನ್ನೆಗಳು ಬರುತ್ತವೆ? 7 ಸೊನ್ನೆಗಳು. ಎರಡು ಬೆಸ ಸಂಖ್ಯೆಗಳ ಮೊತ್ತ ಏನಾಗಿರುತ್ತವೆ? ಸಮ ಸಂಖ್ಯೆಗಳಾಗಿರುತ್ತವೆ. 1 ಕಿಲೋಮೀಟರ್ ಎಷ್ಟು ಮೀಟರ್ಗಳಿಗೆ ಸಮ? 1000 ಮೀಟರ್ಗಳು. ಜುಲೈ ತಿಂಗಳಿನಲ್ಲಿ ಎಷ್ಟು ದಿನಗಳು ಬರುತ್ತವೆ? 31 ದಿನಗಳು. ಇನ್ನು ವಿಷಯ ಸಾಮಾನ್ಯ ಜ್ಞಾನ ಹಾಗೂ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂಥದ್ದಂಥ FLN Kalika ಹಬ್ಬಕ್ಕೆ ಬರುವಂಥ ರಸಪ್ರಶ್ನೆಗಳು. ನಮ್ಮ ದೇಶ ಯಾವುದು? ಭಾರತ. ಭಾರತ ದೇಶದ ಈಗಿನ ಪ್ರಧಾನಮಂತ್ರಿಗಳು ಯಾರು? ಶ್ರೀ ನರೇಂದ್ರ ಮೋದಿ. ಭಾರತ ದೇಶದ ಪ್ರಥಮ ಪ್ರಜೆ ಎಂದು ಯಾರನ್ನು ಕರೆಯುತ್ತಾರೆ? ರಾಷ್ಟ್ರಪತಿ. ಕರ್ನಾಟಕದ ರಾಜ್ಯದ ರಾಜಧಾನಿ ಯಾವುದು? ಬೆಂಗಳೂರು. ಕರ್ನಾಟಕ ರಾಜ್ಯದ ಈಗಿನ ಶಿಕ್ಷಣ ಮಂತ್ರಿಗಳು ಯಾರು? ಶ್ರೀ ಮಧು ಬಂಗಾರಪ್ಪ.
ಬೆಳಗಾವಿ ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಸದ್ಯದ ಶಾಸಕರು ಯಾರು? ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್. ನಮ್ಮ ನಾಡಗೀತೆಯನ್ನು ಬರೆದವರು ಯಾರು? ಕುವೆಂಪು. ರಾಷ್ಟ್ರಗೀತೆಯನ್ನು ಹಾಡಲು ಬೇಕಾಗುವ ಸಮಯ ಎಷ್ಟು? 48ರಿಂದ 52 ಸೆಕೆಂಡುಗಳು. ನಮ್ಮ ಬಾವುಟದಲ್ಲಿ ಹಸಿರು ಬಣ್ಣ ಏನನ್ನು ಸೂಚಿಸುತ್ತದೆ? ಸಮೃದ್ಧಿ. ನಮ್ಮ ರಾಷ್ಟ್ರ ಲಾಂಛನದ ಕೆಳಗೆ ಏನೆಂದು ವಾಕ್ಯ ಬರೆದಿದೆ? ಸತ್ಯಮೇವ ಜಯತೆ. ಸೌರವ್ಯೂಹದಲ್ಲಿ ಎಷ್ಟು ಗ್ರಹಗಳಿವೆ? 8. ಭೂಮಿಯ ನೈಸರ್ಗಿಕ ಉಪಗ್ರಹ ಯಾವುದು? ಚಂದ್ರ. ಕನ್ನಡಕ್ಕೆ 8ನೇ ಜ್ಞಾನಪೀಠ ಪ್ರಶಸ್ತಿ ತಂದು ಕೊಟ್ಟವರು ಯಾರು? ಡಾಕ್ಟರ್ ಚಂದ್ರಶೇಖರ್ ಕಂಬಾರ್. ನಮ್ಮ ರಾಷ್ಟ್ರೀಯ ಕ್ರೀಡೆ ಯಾವುದು? ಹಾಕಿ. ಕಬಡ್ಡಿ ಆಟದಲ್ಲಿ ಎಷ್ಟು ಜನ ಆಟಗಾರರು ಇರ್ತಾರೆ? 7 ಆಟಗಾರರು. 2024ರಲ್ಲಿ ಭಾರತದ T20 ವಿಶ್ವಕಪ್ ಚಾಂಪಿಯನ್ ಆದಾಗ ಭಾರತ ತಂಡದ ಕ್ಯಾಪ್ಟನ್ ಯಾರಿದ್ದರು? ರೋಹಿತ್ ಶರ್ಮಾ. ಸೈನಾ ನೆಹ್ವಾಲ್ ಯಾವ ಕ್ರೀಡೆಯಲ್ಲಿ ಹೆಸರು ಗಳಿಸಿದ್ದಾರೆ? ಬ್ಯಾಡ್ಮಿಂಟನ್. ಪಾಂಡವರಿಗೆ ಬಿಲ್ವಿದ್ಯೆ ಕಲಿಸಿದ ಗುರು ಯಾರು? ದ್ರೋಣಾಚಾರ್ಯ. ಭಾರತ ದೇಶದ ಪ್ರಥಮ ಪ್ರಧಾನಮಂತ್ರಿ ಯಾರು? ಪಂಡಿತ್ ಜವಾಹರ್ಲಾಲ್ ನೆಹರು. ಕರ್ನಾಟಕ ನೃತ್ಯ ಕಲೆ ಯಾವುದು? ಯಕ್ಷಗಾನ. ಶಿಕ್ಷಕರ ದಿನಾಚರಣೆ ಯಾವಾಗ ಆಚರಿಸುತ್ತೇವೆ? ಸೆಪ್ಟೆಂಬರ್ 5. ಮರುಭೂಮಿ ಹಡಗು ಎಂದು ಯಾವ ಪ್ರಾಣಿಯನ್ನು ಕರೆಯುತ್ತಾರೆ? ಒಂಟೆ. ಭಾರತದ ಅತ್ಯುನ್ನತ ಪ್ರಶಸ್ತಿ ಯಾವುದು? ಭಾರತ ರತ್ನ. ನಮಗೆ ಉಸಿರಾಡಲು ಅಗತ್ಯವಿರುವ ಅನಿಲ ಯಾವುದು? ಆಕ್ಸಿಜನ್ ಅಥವಾ ಆಮ್ಲಜನಕ ಎರಡೂ ಕರೀತಾರೆ. ಕಿತ್ತೂರು ರಾಣಿ ಚೆನ್ನಮ್ಮನ ಗಂಡನ ಹೆಸರೇನು? ಮಲ್ಲಸರ್ಜ. ಕರ್ನಾಟಕದ ವೃಕ್ಷ ಮರ ಯಾವುದು? ಶ್ರೀಗಂಧದ ಮರ. ನಿನ್ನ ತಂದೆಯ ಅಕ್ಕ ನಿನಗೇನ ಆಗಬೇಕು? ಅತ್ತೆ. ವೃಕ್ಷ ಮಾತೆ ಎಂದು ಯಾರನ್ನು ಕರೆಯಲಾಗುತ್ತದೆ? ಸಾಲು ಮರದ ತಿಮ್ಮಕ್ಕ. ಸಾರಿ, ವೃಕ್ಷ ಮಾತೆ ಎಂದು ಯಾರನ್ನು ಕರೀತಾರೆ? ಸಾಲು ಮರದ ತಿಮ್ಮಕ್ಕ. ಸೂರ್ಯನಿಂದ ಸಿಗುವ ಶಕ್ತಿಯನ್ನು ಇನ್ನೊಂದು ಕರೀತಾರೆ ಸೌರಶಕ್ತಿ. ಸೌರವ್ಯೂಹದಲ್ಲಿ ಅತ್ಯಂತ ದೊಡ್ಡ ಗ್ರಹ ಯಾವುದು? ಗುರು ಗ್ರಹ. ಸೌರವ್ಯೂಹದಲ್ಲಿ ಅತ್ಯಂತ ಪ್ರಕಾಶಮಾನವಾದ ಗ್ರಹ ಯಾವುದು? ಶುಕ್ರ ಗ್ರಹ. ಕರ್ನಾಟಕದಲ್ಲಿ ಅತ್ಯಂತ ಎತ್ತರವಾದ ಶಿಖರ ಯಾವುದು? ಮುಳ್ಳಯ್ಯನಗಿರಿ ಶಿಖರ, 1913 ಮೀಟರ್. ತಾಜ್ ಮಹಲ್ ಎಲ್ಲಿದೆ? ಆಗ್ರಾ. ನಮ್ಮ ರಾಜ್ಯದ ಆಡಳಿತ ಭಾಷೆ ಯಾವುದು? ಕನ್ನಡ. ನೀರಿನ ಅಣುಸೂತ್ರ ಏನು? H2O. ನಿಮಗೂ ಕೂಡ ಇವತ್ತಿನ ಕಲಿಕಾ ಹಬ್ಬದ FLN ರಸಪ್ರಶ್ನೆಗಳು ಕನ್ನಡ, ಗಣಿತ, ಪರಿಸರ ಅಧ್ಯಯನ, ಸಮಾಜ ಹಾಗೂ ಜನರಲ್ ನಾಲೆಜ್ ಇವೆಲ್ಲ ಪ್ರಶ್ನೆಗಳು ನಿಮಗೂ ಕೂಡ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.